Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಈ ವಿಡಿಯೋನ ಎಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಪದೇ ಪದೇ ಕೆಲವರು ಕೇಳ್ತಾ ಇದ್ರು, ಸರ್ ಬರೀ ಕೇವಲ ಹಿಂದುಳಿದ ವರ್ಗದವರು ಅಂದರೆ ಲಿಂಗಾಯತರು, ಆಮೇಲೆ ಬೇರೆ ಬೇರೆ ಕ್ಯಾಸ್ಟ್ ಅವರಿಗೆ ಸಾಲ ಯೋಜನೆಗಳನ್ನ ಬಿಟ್ಟಿದ್ದಾರೆ, ಬಟ್ ಆದರೆ ನಮ್ಮ S C S T ಯಾಕೆ ಸರ್ ಇನ್ನೂ ಬಿಟ್ಟಿಲ್ಲ ಅಂತ ಕೇಳ್ತಾ ಇದ್ರು ಸ್ನೇಹಿತರೆ. ಸೊ ಅವ್ರಿಗೆ ಹೇಳ್ತಾನೆ ಇದ್ದೆ, ಸರ್ ಇಲ್ಲ ಬಿಡ್ತಾರೆ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ, ಇದು ಅಲ್ಪ ಸಾರಿ ಅದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಏನಿದೆಯೋ ಅದಷ್ಟು ಕ್ಲೋಸ್ ಆದ್ಮೇಲೆ ನಂತರ ಬಿಡ್ತಾರೆ ಸರ್ ನಮಗೆ ಅಂತ ಹೇಳ್ತಿದ್ದೆ. ಸೊ ಅದಕ್ಕಾಗಿ ಈಗ ನಾನು ಆವಾಗ ಏನು ಹೇಳಿದ್ದು ಅದೇ ಥರನೇ ಏಳನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನಿಂದ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಈ ಎಸ್ ಸಿ ಎಸ್ ಟಿ ಏನೆಲ್ಲ ಜಾತಿಗಳು ಬರ್ತವೋ ಅಂತಹ ಜಾತಿಗಳಿಗೆ ಎಲ್ಲರೂ ಸಾಲ ಸೌಲಭ್ಯಕ್ಕೆ ಅರ್ಜಿಯನ್ನ ಹಾಕ್ಬೋದು ಸ್ನೇಹಿತರೆ. ಸೊ ಎಸ್ ಸಿ ಮತ್ತೆ ಎಸ್ ಟಿ ಹೇಳಿನಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಈ ಸಮುದಾಯದಲ್ಲಿ ಯಾವೆಲ್ಲ ಜಾತಿಗಳು ಬರ್ತಾರೋ ಅಂಥವರಿಗೆ ಅದರದೇ ಆದ ಕೆಲವು ನಿಗಮ ಮಂಡಳಿಗಳನ್ನ ಮಾಡಿದ್ದಾರೆ. ಸೊ ಆ ನಿಗಮ ಮಂಡಳಿಗಳಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಹೇಳ್ದೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ, ಆದಿ ಜಾಂಬವ ಅಭಿವೃದ್ಧಿ ನಿಗಮ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಆದಿ ಜಾಂಬವ ಅಭಿವೃದ್ಧಿ ನಿಗಮ, ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಮೇದಾರ ಪರಿಶಿಷ್ಟ ಪಂಗಡ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ. ಪರಿಶಿಷ್ಟ ಪಂಗಡಕ್ಕೆ ಬಂದರೆ ಒಂದು ನಾಯಕ ಜಾತಿ ಬರುತ್ತೆ, ಮತ್ತೆ ಮೇದಾರ ಜಾತಿ ಬರುತ್ತೆ. ಸೊ ಅದಕ್ಕೆ ಸಂಬಂಧಿಸಿದಂತಹ ಈ ಅಭಿವೃದ್ಧಿ ನಿಗಮ, ಈ ಎಲ್ಲ ಅಭಿವೃದ್ಧಿ ನಿಗಮಗಳ ಅಡಿಯಲ್ಲಿ ನೀವು ಸಾಲ ಸೌಲಭ್ಯಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಸೊ ಹಾಗಾದ್ರೆ ಏನೆಲ್ಲ ಯಾವುದಕ್ಕೆಲ್ಲ ಸಾಲ ಕೊಡ್ತಾರೆ ಅಂತ ನೀವು ಕೇಳ್ಬೋದು. ಹೌದು, ಕೆಲವು ಇಂತಿಷ್ಟೇ ಕೆಲಸಗಳಿಗೆ ಇಂತಿಷ್ಟೇ ಉದ್ಯೋಗಕ್ಕೆ ಅಂತ ಸಾಲವನ್ನ ನೀಡ್ತಾರೆ. ಅದರಲ್ಲಿ ಒಂದು ಸ್ವಯಂ ಉದ್ಯೋಗ ಅಂತ, ಅದು ನೇರ ಡೈರೆಕ್ಟ್ ಲೋನ್, ನೇರ ಸಾಲವನ್ನ ನೀಡ್ತಾರೆ. ಆಮೇಲೆ ಮೈಕ್ರೋ ಕ್ರೆಡಿಟ್ ಹಣಕಾಸು ಎಂ ಸಿ ಎಫ್ ಅಂತ, ಅದಕ್ಕೆ ಐದು ಲಕ್ಷಗಳವರೆಗೆ ಸಾಲವನ್ನ ನೀಡ್ತಾರೆ.
ನೆಕ್ಸ್ಟ್ ಸ್ವಯಂ ಉದ್ಯೋಗ I S B ಅಂತ ಇದೆ, ಅದಕ್ಕೆ ಎರಡು ಲಕ್ಷದವರೆಗೆ ಸಾಲವನ್ನ ನೀಡ್ತಾರೆ. Next I S B fast food truck trailer, ಆಮೇಲೆ ಮೊಬೈಲ್ ಕಿಚನ್ ಅಥವಾ ಮೊಬೈಲ್ ಕ್ಯಾಂಟೀನ್, ಆಮೇಲೆ ಫುಡ್ ಕಿಚನ್ ಇಂಥವಕ್ಕೆ, ಅಂದ್ರೆ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇರ್ತಾರಲ್ಲ ಅಂಥವರಿಗೆ, ಅಂದ್ರೆ ಫುಡ್ ಕಿಚನ್ ಇರ್ಬೋದು, ಮೊಬೈಲ್ ಕ್ಯಾಂಟೀನ್ ಅಂತ ಕರೀತಾರೆ. ಒಂದು ಆಟೋ ಅಥವಾ ಒಂದು ಯಾವುದೋ ಒಂದು ಚಿಕ್ಕ ವೆಹಿಕಲ್ ಅಲ್ಲಿ ಅವರು ಫುಡ್ ಕ್ಯಾಂಟೀನ್ ತರ ಮಾಡ್ಕೊಂಡಿರ್ತಾರೆ, ಅಂಥವರಿಗೂ ಕೂಡ ಆ, ಅವರಿಗೆ ಅಂತಾನೆ ಸಾಲವನ್ನ ಕೊಡ್ತಾ ಇದ್ದಾರೆ. ಅದು ಯಾವುದು S C S T ಅಂದ್ರೆ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಮಾತ್ರ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಇದಕ್ಕೆ ಎಷ್ಟು ಕೊಡ್ತಾರೆ ಅಂದ್ರೆ ನಾಲ್ಕು ಲಕ್ಷ ರೂಪಾಯಿಯನ್ನ ಸಾಲವನ್ನ ಕೊಡ್ತಾರೆ ಸ್ನೇಹಿತರೆ. ಮತ್ತೆ ಸ್ವಾವಲಂಬಿ ಸಾರಥಿ ಯೋಜನೆ. ಸ್ವಾವಲಂಬಿ ಸಾರಥಿ ಯೋಜನೆ ಅಂದ್ರೆ ನಿಮಗೆ ಗೊತ್ತಿರ್ಬೋದು, ಅದಕ್ಕೆ ವೆಹಿಕಲ್ ಅನ್ನ ಪರ್ಚೇಸ್ ಮಾಡೋದಿಕ್ಕೆ, ಅಂದ್ರೆ ಟ್ಯಾಕ್ಸಿ, ಆಮೇಲೆ ಕಾರ್ಗಳನ್ನ ಪರ್ಚೇಸ್ ಮಾಡೋದಿಕ್ಕೆ ಇಂಥವಕ್ಕೆ ಅದಕ್ಕೂ ಸಮೇತ ಸಾಲವನ್ನ ನೀಡ್ತಾರೆ. ಅದಕ್ಕೆ ನಾಲ್ಕು ಲಕ್ಷದವರೆಗೂ ಸಾಲವನ್ನ ಕೊಡ್ತಾರೆ. ಅದಕ್ಕೆ ಇನ್ನೇನು ಗೊತ್ತಿರುತ್ತೆ ನಿಮಗೆ, ಆಧಾರ್ ಕಾರ್ಡ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು, ರೇಷನ್ ಕಾರ್ಡ್ ಇರಬೇಕು, ನಂತರ ಡಿ ಎಲ್ ಇರಬೇಕು ಮೇನ್. ಇವೆಲ್ಲ ಇದ್ರೆ ಅದಕ್ಕೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ನೆಕ್ಸ್ಟ್ ಗಂಗಾ ಕಲ್ಯಾಣ ಯೋಜನೆ. gangakalyana yojane ಅಂದ್ರೆ ನಿಮಗೆ ಗೊತ್ತಿದೆ, ಬೋರ್ವೆಲ್ ಅನ್ನ ಅವರು ಕೊರೆಸಿ ನಿಮಗೆ ಕಂಬಗಳನ್ನ ಹಾಕಿ ಆ ಲೈನ್ ಅನ್ನ ಅಂದ್ರೆ ಕರೆಂಟ್ ಅನ್ನ ಎಳೆದುಕೊಟ್ಟು ನಿಮಗೆ ಸ್ಟಾರ್ಟ್ರು ಪ್ಲಸ್ ನೀರನ್ನ ಹೊರಗಡೆ ಹೊರಡಿಸಿ ಕೊಟ್ಟೋಗ್ತಾರೆ ಸ್ನೇಹಿತರೆ. ಅದು ಗಂಗಾ ಕಲ್ಯಾಣ ಯೋಜನೆ, ಅದಕ್ಕೂ ಕೂಡ ಅರ್ಜಿಯನ್ನ ನೀವು ಸಲ್ಲಿಸಬಹುದು. ನೆಕ್ಸ್ಟ್ ಭೂ ಖರೀದಿ ಯೋಜನೆ. ಭೂ ಖರೀದಿ ಯೋಜನೆಯವರೆಗೂ ಫಿಫ್ಟಿ ಪರ್ಸೆಂಟೇಜ್ ವರೆಗೂ ಅವರು ಸಾಲವನ್ನ ಕೊಡ್ತಾರೆ. ನೀವೇನ್ ಪರ್ಚೇಸ್ ಮಾಡ್ತೀರೋ ಅದಕ್ಕೆ ಫಿಫ್ಟಿ ಪರ್ಸೆಂಟೇಜ್ ವರೆಗೂ ಸಾಲವನ್ನ ಕೊಡ್ತಾರೆ ಭೂ ಖರೀದಿ ಯೋಜನೆ. ಅದು ಸ್ತ್ರೀಯರಿಗೆ ಹೆಚ್ಚು ಮಾನ್ಯತೆಯನ್ನ ಕೊಡ್ತಾರೆ ಭೂ ಖರೀದಿ ಯೋಜನೆ. ಮತ್ತೆ ದನ, ಹಸು, ಕುರಿ ಸಾಕಾಣಿಕೆ ಇದ್ರ ಬಗ್ಗೆನೂ ಸಮೇತ ಸಾಲವನ್ನ ನೀಡ್ತಾರೆ ಸಮೇತ. ಇಷ್ಟೆಲ್ಲಗಳಿಗೆ ನೀವು ಅರ್ಜಿಯನ್ನ ಸಲ್ಲಿಸ್ಬೇಕು ಅಂದ್ರೆ ಶೀಘ್ರವೇ, ಅಂದ್ರೆ ಬಹಳ ದಿನಗಳಿಲ್ಲ, ನಡುವೆ ಹಬ್ಬಗಳು ಬರ್ತಾ ಇದೆ ಸ್ನೇಹಿತರೆ. ಇಲ್ಲಿ ಗೌರಿ ಗಣೇಶನ ಹಬ್ಬ ಇರ್ಬೋದು, ಆ ಶ್ರಾವಣ ಮಾಸ ಇದೆ. ಸೊ ನೀವು ಇಲ್ಲಿ ಏನ್ ಕಾಯ್ಕಣ ಕೊಡೋದಿರ್ಬೋದು ಅಥವಾ ಬಾಣ ಕೊಡೋದು, ಇದ್ರಲ್ಲಿ ಏನಾರ ಟೈಮ್ ಪಾಸ್ ಮಾಡಿ ನೀವು ನಂತರ ಹತ್ತನೇ ತಾರೀಕು ಒಂಬತ್ತನೇ ತಿಂಗಳ ನಂತರ ಹೋದ್ರೆ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ. ಸೊ ನೀವು ನೆನಪಲ್ಲಿ ಇಟ್ಕೊಳ್ಳಿ, ಏ ಬಿಡ ನಾಳೆ ಸಲ್ಸನ್ನ, ಏ ಬಿಡ ನಾಡ್ ಸಲ್ಸನ್ನ ಅಂತ ಏನಾದ್ರು ಅಂದ್ಕೊಂಡ್ರೆ ಖಂಡಿತ ಅದ್ರ ಟೈಮು ಹೋಗುತ್ತೆ. ಸೊ ಅದಕ್ಕಾಗಿ ನೀವು ನಿಮ್ಮ ಹತ್ತಿರದ ನಿಮ್ಮ ಹತ್ತಿರದ ಅಂದ್ರೆ ನಿಮ್ಮೂರಲ್ಲೇ ಇರ್ಬೋದು ಅಥವಾ ನಿಮ್ಮ ಹತ್ತಿರದ ಗ್ರಾಮವನ್ಗಳಿಗೆ ಹೋಗಿ ಅಥವಾ ಕರ್ನಾಟಕವನ್ನಿಗೆ ಹೋಗಿ ಅಲ್ಲಿ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸ್ಬೋದು ಸ್ನೇಹಿತರೆ. ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸ್ಬೇಕು ಅವರು ಮೊದಲು caste, income, Aadhaar card, ration card, ಆಮೇಲೆ ಉದ್ಯಮಶೀಲಕ್ಕೆ ಕಲಿಸ್ಬೇಕು. ಅಂದ್ರೆ ಯಾವುದೋ ಒಂದು ಉದ್ಯಮ ಮಾಡ್ತೀರಾ, ಅದಕ್ಕೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಬೇಕಾಗುತ್ತೆ. ಆ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ತೆಗೆದುಕೊಂಡು ಹೋಗಿ ನೀವು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಸೊ ಯಾರು ಇದನ್ನ ನೆಗ್ಲೆಕ್ಟ್ ಮಾಡದೆ ಯಾರೆಲ್ಲ ಸಲ್ಲಿಸ್ಬೇಕು ಅಂತ ಅಂದ್ಕೊಂಡಿದ್ರ ಈ ಹಿಂದೆ ಅವ್ರಿಗೆ ಈಗ ಅವಕಾಶ ಸಿಕ್ಕಿದೆ. ದಯವಿಟ್ಟು ಹೋಗಿ ಅರ್ಜಿಯನ್ನ ಸಲ್ಲಿಸಿ. ಹಾಗೆ ಯಾರೆಲ್ಲ ಅರ್ಜಿ ಸಲ್ಲಿಸ್ತೀರೋ ಅವರಿಗೆ ಲೋನ್ ಕೂಡ ದೊರಕಲಿ ಸ್ನೇಹಿತರೆ. Thank you.